ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳತಿ vijayashree. ಈ ದಿನ ನಾನು ನನ್ನ ಮನೆಯ ಲಿವಿಂಗ್ ರೂಮ್ ಮೇಕ್ ಓವರ್ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋಲ್ಲಿ. ನಾವಿರೋದು ಇದು ಬಾಡಿಗೆ ಮನೆ. ಇದು ಟೂ ಬಿ ಎಚ್ ಕೆ ಮನೆಯಾಗಿದೆ. ಮುಂಚೆ ಇದು ಈ ಥರ ಎಂಟ್ರೆನ್ಸ್ಗೆ ಒಂದು ಖಾಲಿ ಗೋಡೆ ಇತ್ತು. ಇದು ಪಕ್ಕದಲ್ಲಿ ದೇವರ ಮನೆ. ಇದೊಂದು ವಿಂಡೋ ಕೊಟ್ಟಿದ್ದಾರೆ. ಸೈಡ್ ಸ್ವಿಚ್ ಬೋರ್ಡು ಓಪನ್ ಹಾಗೆ ಇತ್ತು. ಇದು ಟಿ ವಿ ಯೂನಿಟು. ಈ ಕಡೆ ಒಂದು ಬೆಡ್ರೂಮು, ಆ ಸೈಡ್ ಕಿಚನ್ ಇದೆ, ಆ ಕಡೆ ಒಂದು ಬೆಡ್ರೂಮು, ಆ ಸೈಡು ಬಾತ್ರೂಮ್ ಇದೆ. ನಾನಿವಾಗ ಎಂಟ್ರ್ ಆದ ತಕ್ಷಣ ಗಣಪತಿ ಹಾಗೂ ಸರಸ್ವತಿ ಫೋಟೋಗಳನ್ನ ಇಟ್ಟಿದ್ದೀನಿ. ಗೋಡೆ ಮೇಲೆ ಓಡೋ ಕುದುರೆ ಚಿತ್ರ ಅಂಟಿಸಿದ್ದೀನಿ. ನೀವು ನೋಡ್ಬೋದು, ಇಲ್ಲೊಂದು ಚಿಕ್ಕ ಮಂಟಪ ಇದೆ. ಆ ಮಂಟಪದಲ್ಲಿ ನಾನು ಗಣೇಶನ ಪೂಜೆ ಮಾಡಿದ್ದೀನಿ. ಕೆಳಗೆ ನೋಡ್ಬೋದು ನೀವು. ಅದೇ ರೀತಿ ನಾನು ಕೆಳಗಡೆ ಸರಸ್ವತಿ ಫೋಟೋ ಇಟ್ಟಿದ್ದೀನಿ. ಯಾಕಂದರೆ ನಾನು ಮನೆ ಪಾಠ ಮಾಡೋದ್ರಿಂದ ಇಲ್ಲಿ ಬರುವ ವಿದ್ಯಾರ್ಥಿಗಳು ನಮಸ್ಕಾರ ಮಾಡಿ ಬರಲೆಂದು ಇಟ್ಟಿದ್ದೀನಿ. ಇದು ಒಂದು ದೀಪಲಕ್ಷ್ಮಿನ ನಾನು ಎಂಟ್ರೆನ್ಸ್ಗೆ ಇಟ್ಟಿದ್ದೀನಿ. ಈ ಥರ ನಾನು ಎಂಟ್ರ್ ಆದ ತಕ್ಷಣ ಅರೇಂಜ್ ಮಾಡಿದ್ದೀನಿ. ಸೈಡ್ಗೆ ಆನೆಗಳನ್ನ ನೇತು ಹಾಕಿದ್ದೀನಿ. ಇದು ನಮ್ಮ ದೇವರ ಕೋಣೆ. ಇದೊಂದು ರೋಸ್ವುಡ್ ಮಂಟಪ ಇದೆ. ಈ ಮಂಟಪದೊಳಗೆ ನಾನು ನನ್ನ ದೇವರ ಪೂಜೆ ಮಾಡಿದ್ದೀನಿ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ಗಣೇಶ, ಲಕ್ಷ್ಮಿ ಹಾಗೂ ಪರಶಿವನ ಪೂಜೆ ಕೂಡ ಮಾಡಿದ್ದೀನಿ. ಈ ರೀತಿ ನಾನು ಪ್ರತಿದಿನ ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀನಿ. ಜೊತೆಗೆ ನಾನು ಕಳಸ ಕೂಡ ಇಟ್ಟಿದ್ದೀನಿ. ಇದೇ ನಮ್ಮ ಪೂಜಾ ಕೋಣೆಯಾಗಿದೆ. ನೀವು ನೋಡ್ಬೋದು, ಇದು ನಮ್ಮ ಪೂಜೆ ರೂಮು. ಪಕ್ಕದ ಗೋಡೆಯ ಮೇಲೆ ನಾನು ಸ್ವಾಮಿ ಶ್ರೀ ತಿರುಪತಿ ತಿಮ್ಮಪ್ಪನ ಫೋಟೋ ಹಾಕಿದ್ದೀನಿ. ಕೆಳಗಡೆ ಚಿಕ್ಕ ದಿವಾನ್ ಇಟ್ಟಿದ್ದೀನಿ. ಇದು ರಾಕಿಂಗ್ ಚೇರು. ಈ ಟಿ ವಿ ಯೂನಿಟನ್ನು ನಾನು ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇದು ಸೋಫಾ ಇಟ್ಟಿದ್ದೀನಿ. ಅದು ಗೋಡೆಗಳು ನಮ್ಮದು ಸ್ವಿಚ್ ಬೋರ್ಡ್ ಮುಚ್ಚಲಿ ಅಂತ ಆ ಥರ ಫೋಟೋಸ್ ಹಾಕಿದ್ದೀನಿ. ಇದು ನನ್ನದೊಂದು ಕಲೆಕ್ಷನ್ನು.
ನಾನು ಮಾಡಿರುವಂತಹ ಕಲೆಕ್ಷನ್ಗಳನ್ನು ನಾನು ಸಿಕ್ಸ್ ಫೇಸ್ ಇರುವಂತಹ ಒಂದು ಶೋಕೇಶಲ್ಲಿ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ.
ಆ್ಯಂಟಿಕ್ ಕಲೆಕ್ಷನ್ನು.
ಅದರ ಮೇಲೆ ಗ್ರಾಮೋಫೋನ್ ನೀವು ನೋಡಿರ್ಬೋದು. ನಾನು ಟೀ ಟೇಬಲ್ ಮೇಲೆ ಒಂದು ಚಿಕ್ಕ ಚೆಂಬು, ಅದರ ಮೇಲೆ ಒಂದು ಫ್ಲವರ್ ಪಾಟ್ ಇಟ್ಟಿದ್ದೀನಿ ಚಿಕ್ಕದೊಂದು.
ಕೆಳಗಡೆ ನಾನು ಆ್ಯಂಟಿಕ್ ಟೆಲಿಫೋನ್ನ ಇಟ್ಟಿದ್ದೀನಿ. ಈ ಥರ ನಾನು ಟಿ ವಿ ಯೂನಿಟ್ ಆರ್ಗನೈಸ್ ಮಾಡಿದ್ದೀನಿ. ಜೊತೆಗೆ ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ನಾನಿಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ವಾಷಿಂಗ್ ಮಿಷಿನ್ ಮೇಲೆ ಕೂಡ ಆರ್ಗನೈಸ್ ಮಾಡಿದ್ದೀನಿ. ಈ ರೂಮ್ ಪಕ್ಕ ಒಂದು ಗೋಡೆ ಇತ್ತು. ಗೋಡೆ ಮೇಲೆ ನಾನು ಬೆಲ್ಗಳನ್ನ ಹ್ಯಾಂಗ್ ಮಾಡಿದ್ದೀನಿ.
ಜೊತೆಗೆ.
ಜೊತೆಗೆ ಗಣೇಶ ಕೂಡ ಹ್ಯಾಂಗ್ ಮಾಡಿದ್ದೀನಿ. ಕೆಳಗಡೆ ನಾನು ಕನ್ಸೋಲ್ ಟೇಬಲ್ ಮೇಲೆ ಶ್ರೀಕೃಷ್ಣನ ಒಂದು ವಿಗ್ರಹ ಇಟ್ಟು, ಜೊತೆಗೆ ಆ ಕಡೆ ಈ ಕಡೆ ದೀಪಗಳನ್ನ ಇಟ್ಟು ಈ ಥರ ನಾನು ಆರ್ಗನೈಸ್ ಮಾಡಿಟ್ಕೊಂಡಿದ್ದೀನಿ. ನೀವು ನೋಡಬಹುದು ವಿಡಿಯೋದಲ್ಲಿ. ಇದು ನಮ್ಮದೊಂದು ರಾಕಿಂಗ್ ಚೇರು. ಈ ಸೈಡ್ ನೋಡಿದರೆ ನಮಗೆ ದೇವರ ರೂಮ್ ಕಾಣಿಸುತ್ತೆ. ಪಕ್ಕದಲ್ಲಿ ಎಂಟ್ರೆನ್ಸ್ಗೆ ಇತ್ತಲ್ಲ ಮಂಟಪ, ಈ ಥರ ಕಾಣಿಸುತ್ತೆ. ರೂಮ್ ಪಕ್ಕ ಒಂದು ಗೋಡೆ ಇತ್ತು. ನಾನು ಒಂದು ದೊಡ್ಡ ಮಿರರನ್ನು ಅಲ್ಲಿ ಹಾಕಿದ್ದೀನಿ. ಜೊತೆಗೆ ಕೆಳಗಡೆ ಒಂದು ಚಿಕ್ಕ ಟೇಬಲ್ ಇಟ್ಬಿಟ್ಟು ಲವ್ ಬರ್ಡ್ಸು ಜೊತೆಗೆ ಆನೆ ಮೇಲೆ ಕೂತಿರುವಂಥ ದೀಪಲಕ್ಷ್ಮಿನ ಇಟ್ಟು ಆರ್ಗನೈಸ್ ಮಾಡಿದ್ದೀನಿ.
ಈ ಮಿರರ್ ಹಾಕಿರೋದ್ರಿಂದ ನಾನು ಆರ್ಗನೈಸ್ ಮಾಡಿರುವಂತಹ ಎಲ್ಲ ವಸ್ತುಗಳು ತುಂಬ ಸುಂದರವಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.